ಇವತ್ತು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ನಮ್ಮ ಎಲ್ಲ ಶಾಸಕರು, ಜೆ.ಟಿ. ಪಾಟೀಲ್ರು, ಕಲೋತಿಯವರು, ನಮ್ಮ ಸೌದಿಯವರು, ಇಲ್ಲಿ ಜಿಲ್ಲೆಯಲ್ಲಿರುವಂತ ಎಲ್ಲ ನಾಯಕರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಕೂಡ, ಈ ಜಿಲ್ಲೆ ಎಲ್ಲ ಸಂಬಂಧಪಟ್ಟಂತ ಎಲ್ಲ ಶಾಸಕರು, ಇವತ್ತು ನಮ್ಮ ಎಲ್ಲ ಮಂತ್ರಿಗಳು, ಶಿವಾನಂದ ಪಾಟೀಲ್ ಇರ್ಬೋದು, ತಿಮ್ಮಾಪುರ್, ಇವರೆಲ್ಲ ಸೇರಿ ನಮ್ಮ ಬಿಜೆಪಿ ಶಾಸಕರು ಕೂಡ ಎಲ್ಲ ಬಂದಿದ್ದು. ನಾನು ಮುಖ್ಯಮಂತ್ರಿಗಳ ಕರೆದು ಅವ್ರ ಮೇಲೆ ಗಲಾಟೆ ಮಾಡಿದೆ. ಕೆಲವರೆಲ್ಲ ಬ್ಯಾಂಕ್ ಅವ್ರ ಜೊತೆ, ಬ್ಯಾಂಕ್ ಎಲ್ಲ ಲಾಯರ್ಗಳ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇವತ್ತು ಅತಿ ಹೆಚ್ಚು ಹಣವನ್ನ ಕೊಡ್ಲಿಕ್ಕೆ ಆದೇಶಗಳನ್ನ ಮಾಡಿದ್ದಾರೆ. ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೆಂಗಳೂರಿಗಿಂತ ಹೆಚ್ಚಿಗೆ ಹಣ ಬೇಕು ಅಂತ ನಾನು ನಿಯಂತ್ರಣ ಮಾಡಿದ್ದೇನೆ. ಕನ್ಸರ್ನ್ ಅಕ್ವಿಷನ್ ಮಾಡ್ಲಿಕ್ಕೆ ಕೊನೆಗೆ ಒಂದು ಒಪ್ಪಂದವನ್ನು ಮಾಡಿ 524ವರೆಗೂ ಕೂಡ ಈಗೇನೆ ನಾವು ಸಿದ್ಧತೆಯನ್ನ ಮಾಡಿಕೊಂಡು ಆದಷ್ಟು ಜಲ್ದಿ ಆ 524ವರೆಗೂ ಏರಿಸಿ ಎಲ್ಲ ರೈತರ ಬದುಕನ್ನ ಹಸಿರು ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆಗ್ಲೇ ಏನು ನಮಗೆ ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕಾಗಿದೆ, ಅದ್ರ ಬಗ್ಗೆ ಈಗಾಗಲೇ ನಾವು ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕಾಗಲೇ ಈ ಒತ್ತಡವನ್ನು ನಾವು ಹೇಳ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಕೂಡ ಅವಶ್ಯಕತೆ ಏನಿದೆ ಅಂತ ಕೂಡ ಅರ್ಥ ಆಗಿದೆ. ಸೊ ನೀರು ಸಮುದ್ರಕ್ಕೆ ಹೋಗೋದನ್ನ ತಪ್ಪಿಸ್ಬೇಕು, ನಮ್ಮ ರೈತರ ಬದುಕನ್ನು ಹೆಚ್ಚಿಸ್ಬೇಕು, ಆರ್ಥಿಕವಾಗಿ ಹೆಚ್ಚಿಗೆ ಆಗ್ಬೇಕು, ಅವರ ನೀರಾವರಿ ಕ್ಷೇತ್ರವನ್ನು ಹೆಚ್ಚಿಸಬೇಕು. ಆ ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರ ಈಗಾಗಲೇ ನೀರಾವರಿ ಇಲಾಖೆಗೆ 22,000 ಕೋಟಿ ರೂಪಾಯಿಯನ್ನ ನಿಗದಿ ಮಾಡಿದೆ. ಆದ್ರೆ ನಮ್ಮ ಮ್ಯಾನಿಫೆಸ್ಟೋ 5 ವರ್ಷಕ್ಕೆ 2 ಕೋಟಿ ರೂಪಾಯಿ, 2 ಲಕ್ಷ ಕೋಟಿ ಕೊಡ್ತೀವಿ ಅಂತೇಳಿ ನಾವು ಭರವಸೆಯನ್ನು ನಾವು ಕೊಟ್ಟಿದ್ದೇವೆ. ಆದ್ರೆ ಗ್ಯಾರಂಟಿಗಳ ಇರೋದ್ರಿಂದ ನಾವು ಅದನ್ನ ಪ್ರತಿ ವರ್ಷ 40,000 ಕೋಟಿ ಕೊಡಕ್ ಆಗ್ಲಿಲ್ಲ. ಆದ್ರೆ ಮುಂದಕ್ಕೆ ಯಾವ ರೀತಿ ಮಾಡ್ಬೋದು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ಲಿಕ್ಕೆ ನಾವೆಲ್ಲ ಕೂಡ ಬದ್ಧವಾಗಿದ್ದೇವೆ.